ಭಾರತ ದೇಶ ಕಂಡಂತಹ ಹಾಡುಗಾರ, ಅಪ್ರತಿಮ ಹಾಡುಗಾರ, ಜಾದುಗಾರ, ಮೋಡಿಗಾರ. ಇವರು ತಮ್ಮ ಹಾಡುಗಳ ಮೂಲಕ ಎಲ್ಲರ ಮನಸ್ಸನ್ನ ಸೆಳೆಯುವಂಥವ್ರು. ಅವರೇ ನಮ್ಮ ನೆಚ್ಚಿನ ಗಾಯಕರಾದ SP ಬಾಲಸುಬ್ರಹ್ಮಣ್ಯಂರವರು. ಇವರ ಬಗ್ಗೆ ಕೆಲವೊಂದು ಮಾಹಿತಿಯನ್ನ ನಿಮ್ಮ ಮುಂದೆ ಪ್ರಸ್ತುತಪಡಿಸುತ್ತಿದೆ ಪುನರ್ವಿ ಎಜು ಸಂಸ್ಕಾರ್. ಈ ಒಂದು ಮಾಹಿತಿಯನ್ನ ಕೇಳೋದಕ್ಕಿಂತ ಮುಂಚೆ ಇನ್ನೂ ಕೂಡ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಹೆಚ್ಚಿನ ಒಂದು ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಪಕ್ಕದಲ್ಲೇ ಕಾಣುವಂತಹ ಐಕಾನ್ಗಳನ್ನ ಕ್ಲಿಕ್ ಮಾಡಿ, ಲೈಕ್ ಮಾಡಿ ಮತ್ತೆ ಶೇರ್ ಮಾಡಿ ಅಂತ ಹೇಳ್ತಾ ಬನ್ನಿ ಪ್ರೀತಿಯ ವೀಕ್ಷಕರೇ, ಈ ಹಾಡುಗಾರ ಜಾದುಗಾರ SP ಬಾಲಸುಬ್ರಹ್ಮಣ್ಯಂರವರ ಬಗ್ಗೆ ಕೆಲವೊಂದು ವಿಚಾರಗಳನ್ನ ತಿಳ್ಕೊಳ್ಳೋಣ. ಭಾರತದ ಯಾವ ರಾಜ್ಯದಲ್ಲೂ ಯಾವ ಭಾಷೆಯಲ್ಲೂ ಒಬ್ಬ ಸಿನಿಮಾದ ಹಿನ್ನೆಲೆ ಗಾಯಕ ಇಷ್ಟೊಂದು ಜನರ ಪ್ರೀತಿಯನ್ನ ಪಡೆದಿರುವ ಉದಾಹರಣೆನೇ ಸಿಗೋದಿಲ್ಲ. ಅದು ಕನ್ನಡಿಗರ ಪ್ರೀತಿಯ ಪರಾಕಾಷ್ಠೆ ಅಂತಾನೆ ಹೇಳ್ಬೋದು. ಹಾಗೆ ಮತ್ತೆ ಈ ಗಾಯಕ ನಿಸ್ಸಂಶಯವಾಗಿಯೂ ಕೂಡ SPB ಅವರೇನೆ. ತೀವ್ರ ಅನಾರೋಗ್ಯದ ಕಾರಣಕ್ಕೆ ಬಾಲು ಸರ್ ಅವರು ಉಸಿರಿಗಾಗಿ ಚಡಪಡಿಸ್ತಾ ಇದ್ದಂತಹ ಕ್ಷಣದಲ್ಲೂ ಕೂಡ ಕನ್ನಡಿಗರು ಉಸಿರನ್ನ ಬಿಗಿ ಹಿಡಿದು ಅವರಿಗಾಗಿ ಪ್ರಾರ್ಥನೆಯನ್ನ ಮಾಡ್ತಾ ಇದ್ರು, ಹೋಮ ಹವನಗಳನ್ನ ಮಾಡ್ತಾ ಇದ್ರು. ಎಲ್ಲ ಧರ್ಮದ ಅಭಿಮಾನಿಗಳು ಅವರಿಗಾಗಿ ಕಂಬನಿಯನ್ನ ಮಿಡಿದಿದ್ರು. ಲಕ್ಷಾಂತರ ಜನ ಅವರ ಫೋಟೋ ಹಾಕಿ ನೋವಿನ ಸ್ಟೇಟಸ್ ಅನ್ನು ಕೂಡ ಹಾಕಿದ್ರು. SPB Balasubrahmanyam ಅವರೇ ಆದಷ್ಟು ಬೇಗ ಹುಷಾರಾಗಿ ಬನ್ನಿ ಅನ್ನುವಂತಹ ಪ್ರೀತಿಯ ಒಂದು ಭಾವನೆಗಳನ್ನ ವ್ಯಕ್ತಪಡಿಸಿದ್ರು. ಆಸ್ಪತ್ರೆಯ ವೈದ್ಯಕೀಯ ವರದಿ ಮತ್ತೆ ಅವರ ಮಗ ಚರಣ್ ರವರ ಹೇಳಿಕೆಗಳನ್ನ ದಿನವೂ ಕೂಡ ಫಾಲೋ ಮಾಡಿ ಹೃದಯದ ಭಾರವನ್ನ ಕಡಿಮೆ ಮಾಡ್ಕೊಳ್ತಾ ಇದ್ರು. ಅವರು ಆರೋಗ್ಯಪೂರ್ಣವಾಗಿ ಮರಳಿ ಬರಬೇಕು, ಮತ್ತೆ ಹಾಡಬೇಕು ಅನ್ನುವಂಥದ್ದು ಎಲ್ಲರ ಒಗ್ಗಟ್ಟಿನ ಪ್ರಾರ್ಥನೆ ಕೂಡ ಆಗಿತ್ತು. ಅದು SPB ಅವರ ಮೇಲಿನ ಕನ್ನಡಿಗರ ಪ್ರೀತಿ ಮತ್ತೆ SPB ಅವರ ಅಸದೃಶ ವ್ಯಕ್ತಿತ್ವ. ಆ ಅಸದೃಶ ವ್ಯಕ್ತಿತ್ವದ ರೀತಿ ಅಂತಂದ್ರೂ ಕೂಡ ತಪ್ಪಾಗೋದಿಲ್ಲ ಪ್ರೀತಿಯ ವೀಕ್ಷಕರೇ. ಇವರ ಗುಣ, ವಿನಯ, ಸಂಪನ್ನತೆ, ಹಾಸ್ಯ ಪ್ರಜ್ಞೆ, ಹೃದಯ ಶ್ರೀಮಂತಿಕೆ ಎಲ್ಲರೊಂದಿಗೆ ಬೆರೆಯುವಂತಹ ಗುಣಗಳು SPB ಅವರನ್ನ ಕನ್ನಡಿಗರ ಹೃದಯದ ಸಿಂಹಾಸನದಲ್ಲಿ ಶಾಶ್ವತವಾಗಿ ಪ್ರತಿಷ್ಠಾಪನೆ ಮಾಡಿದ್ರು. ಅದಕ್ಕೆ ಅವರು ಖಂಡಿತವಾಗಿಯೂ ಯೋಗ್ಯರು ಕೂಡ ಆಗಿದ್ರು. SPB ಅವರು 54 ವರ್ಷಗಳಿಂದ ಸಿನಿಮಾಗಳಿಗೆ ಹಾಡ್ತಾ ಬಂದಿದ್ದಾರೆ. 1956ರ ಡಿಸೆಂಬರ್ 15ರಂದು ಅವರ ಮೊದಲ ಹಾಡು ತೆಲುಗಿನಲ್ಲಿ ಯಾವ್ದಪ್ಪ ಅಂದ್ರೆ ಮರ್ಯಾದ ರಾಮಣ್ಣ ಸಿನಿಮಾಕ್ಕೆ ರೆಕಾರ್ಡ್ ಆಗುತ್ತೆ.
ಎರಡೇ ದಿನದಲ್ಲಿ ಅವರು ಕನ್ನಡದಲ್ಲಿ ನಕ್ಕರೆ ಅದೇ ಸ್ವರ್ಗ ಸಿನಿಮಾಕ್ಕೆ ಮೊದಲು ಹಾಡನ್ನ ಹಾಡ್ತಾರೆ. ಈ ಸುದೀರ್ಘ ಅವಧಿಯಲ್ಲಿ ಅವರು ಎಂದಿಗೂ ಕೂಡ ಬೇಡಿಕೆಯನ್ನ ಕಳ್ಕೊಳ್ಳಿಲ್ಲ. ಎಂತೆಂತಹ ಯುವ ಪ್ರತಿಭೆಗಳು ಬಂದರೂ SPB ಸ್ಥಾನವನ್ನ ಒಂದಿಷ್ಟು ಅಲುಗಾಡಿಸೋದಿಕ್ಕೆ ಆಗ್ಲೇ ಇಲ್ಲ. ಯಾಕಪ್ಪ ಅಂತಂದ್ರೆ ಅವರ ದೈತ್ಯ ಪ್ರತಿಭೆಗೆ ಯಾರೂ ಕೂಡ ಅವರ ಸರಿಸಮಾನವಾದಂತಹ ಸ್ಥಾನಕ್ಕೆ ನಿಂತ್ಕೊಳ್ಳೋದಕ್ಕೆ ಸಾಧ್ಯ ಆಗಲೇ ಇಲ್ಲ. ಒಟ್ಟು 16 ಭಾಷೆಗಳಲ್ಲಿ ಸುಮಾರು 40,000 ಹಾಡುಗಳನ್ನ ಬಾಲುರವರು ಹಾಡಿದ್ದಾರೆ. ಅದರಲ್ಲಿ ತೆಲುಗು, ತಮಿಳು, ಕನ್ನಡ, ಮಲಯಾಳಂ ಮತ್ತೆ ಹಿಂದಿ ಭಾಷೆಯಲ್ಲಿ ಹೆಚ್ಚು ಹಾಡುಗಳನ್ನ ಹಾಡಿದ್ದಾರೆ. ತುಳುವಲ್ಲಿಯೂ ಕೂಡ ಅವರು ಹಾಡಿದ್ದಾರೆ. 1972ರ ಪಗೆತ್ತ ಪುಗೆ ಸಿನಿಮಾದ ಮೋಕೆದ ಸಿಂಗಾರಿ ಹಾಡನ್ನ ಅದ್ಭುತವಾಗಿ ಬಾಲು ಸರ್ ಅವರು ಹಾಡಿದ್ದಾರೆ. 6 ಬಾರಿ ಅವರು ಹಾಡಿಗಾಗಿ ರಾಷ್ಟ್ರ ಪ್ರಶಸ್ತಿಯನ್ನು ಕೂಡ ಪಡ್ಕೊಂಡಿದ್ದಾರೆ. ಅದರಲ್ಲೂ ಕೂಡ ಅವರು 4 ಬೇರೆ ಬೇರೆ ಭಾಷೆಗಳಲ್ಲಿ ರಾಷ್ಟ್ರ ಪ್ರಶಸ್ತಿಯನ್ನು ಪಡ್ಕೊಂಡಿರೋದು ಇಲ್ಲಿ ವಿಶೇಷವಾಗಿ ನಾವು ಕಾಣಬಹುದಾಗಿದೆ. ಕನ್ನಡದಲ್ಲಿ ಗಾನಯೋಗಿ ಪಂಚಾಕ್ಷರ ಗವಾಯಿ 1995ರಲ್ಲಿ ಬಿಡುಗಡೆಯಾಗುತ್ತೆ ಈ ಸಿನಿಮಾ. ಈ ಸಿನಿಮಾದ ಹಾಡಿಗೆ ಅವರು ರಾಷ್ಟ್ರ ಪ್ರಶಸ್ತಿಯನ್ನು ಕೂಡ ಪಡ್ಕೊಂಡಿದ್ದಾರೆ. ದಕ್ಷಿಣ ಭಾರತದ ಬೇರೆ ಬೇರೆ ಭಾಷೆಗಳಲ್ಲಿ 6 ಬಾರಿ ಅವರಿಗೆ ಫಿಲ್ಮ್ ಫೇರ್ ಪ್ರಶಸ್ತಿಯು ಕೂಡ ದೊರೆತಿದೆ. ಹಿಂದಿಯಲ್ಲಿ ಏಕ್ ದುಜೆ ಕೇಲಿಯೇ ಮತ್ತೆ ಮೈನಾ ಪ್ಯಾರ್ ಕಿಯಾ ಚಿತ್ರದ ಹಾಡುಗಳಿಗೆ, ಮೇ ಪ್ಯಾರ್ ಕಿಯಾ ಅನ್ನುವಂಥ ಚಿತ್ರದ ಹಾಡುಗಳಿಗೆ ಫಿಲ್ಮ್ ಫೇರ್ ಪ್ರಶಸ್ತಿಯು ಕೂಡ ದೊರೆತಿದೆ. ಅದರೊಂದಿಗೆ ಏಕ್ ದುಜೆ ಕೇಲಿಯೇ ಸಿನಿಮಾದ ತೇರಿ ಮೇರಿ ಬೀಚ್ ಮೇ ಜನಪ್ರಿಯ ಹಾಡಿಗೆ ಅವರು ರಾಷ್ಟ್ರ ಪ್ರಶಸ್ತಿಯನ್ನು ಕೂಡ ಪಡ್ಕೊಂಡಿದ್ರು. ಇವರ ಒಂದು ದಾಖಲೆಗಳ ಬಗ್ಗೆ ಬರೆಯುತ್ತಾ ಹೋದಂತೆ ಅದೇ ಹತ್ತಾರು ಎಪಿಸೋಡ್ಗೆ ಸಾಮಗ್ರಿ ಆಗಬಹುದು. ತೆಲುಗಿನಲ್ಲಿ 25 ಬಾರಿ ನಂದಿ ಪ್ರಶಸ್ತಿಯನ್ನ ಪಡೆದಂತಹ ಬೇರೆ ಕಲಾವಿದ ಇನ್ನೆಲ್ಲೂ ಕೂಡ ಸಿಗೋದಿಲ್ಲ. 1981ರ ಫೆಬ್ರವರಿ 8ರಂದು ಒಂದೇ ದಿನ 21 ಹಾಡುಗಳನ್ನ ರೆಕಾರ್ಡ್ ಮಾಡಿಕೊಂಡದ್ದು ದೊಡ್ಡದಾದಂತಹ ದಾಖಲೆಯಾಗಿದೆ. ತಮಿಳಿನಲ್ಲಿ ಕೂಡ ಒಂದೇ ದಿನ 16 ಸಾಂಗ್ಸ್ಗಳನ್ನ ಹಾಡಿದ್ದಾರೆ. ಹಿಂದಿಯಲ್ಲೂ ಕೂಡ ಒಂದೇ ದಿನ 16 ಸಾಂಗ್ಸ್ಗಳನ್ನ ಹಾಡಿದಂತಹ ದಾಖಲೆ ಅವರ ಹೆಸರಲ್ಲಿ ಇದೆ. ಅತಿ ಹೆಚ್ಚು ಯುಗಳ ಗೀತೆಗಳನ್ನ ಹಾಡಿದಂತಹ ವಿಶ್ವ ದಾಖಲೆ ಇಂದು ನಮ್ಮ ಪ್ರೀತಿಯ ನೆಚ್ಚಿನ ಗಾಯಕರಾದ SPB ಮತ್ತೆ ಎಸ್ ಜಾನಕಿ ಅವರ ಹೆಸರಲ್ಲಿ ಇದೆ. ತಮಿಳಿನಲ್ಲಿ SPB ಮತ್ತು ಜಾನಕಿ ಅಮ್ಮ ಮತ್ತೆ ಸಂಗೀತ ಮಾಂತ್ರಿಕ ಇಳೆಯರಾಜ ಅವರದ್ದು ಮೋಸ್ಟ್ ಸಕ್ಸಸ್ಫುಲ್ ಕಾಂಬಿನೇಷನ್ ಅಂತಾನೆ ಹೇಳ್ಬೋದು. ಯಾಕಪ್ಪ ಅಂತಂದ್ರೆ ನೂರಾರು ಬಾರಿ ಪ್ರೂವ್ ಆಗಿದೆ. ಕನ್ನಡದಲ್ಲಿ ಕೂಡ SPB ಮತ್ತೆ ಜಾನಕಿ ಅಮ್ಮ ಅವರ ಯುಗಳ ಧ್ವನಿ, ಉದಯಶಂಕರ್ ಅವರ ಸಾಹಿತ್ಯ, ರಾಜನ್ ನಾಗೇಂದ್ರ ಸಂಗೀತ ನಿರ್ದೇಶನ ಸೃಷ್ಟಿ ಮಾಡಿದಂತಹ ಸಂಚಲನ ಇದೆಯಲ್ಲ, ಇದಕ್ಕೆ ಬೆಲೆ ಕಟ್ಟೋದಕ್ಕೆ ಸಾಧ್ಯನೇ ಇಲ್ಲ.
ಹಾಗೆ SPB ಅವರ ಹೃದಯ ಶ್ರೀಮಂತಿಕೆಯ ಬಗ್ಗೆ ಕೂಡ ನೂರಾರು ನಿದರ್ಶನಗಳು ಕೂಡ ಸಿಗ್ತಾ ಹೋಗ್ತವೆ. ಅದರಲ್ಲಿ ಒಂದನ್ನ ಇಂದು ನಿಮ್ಮ ಮುಂದೆ ಇಡ್ತಾ ಇದ್ದೇವೆ. 80ರ ದಶಕದಲ್ಲಿ ಪ್ರತಿ ಒಂದು ಹಾಡನ್ನು ಕೂಡ ಒಬ್ಬ ಟ್ರ್ಯಾಕ್ ಸಿಂಗರ್ ಮೂಲಕ ಮೊದಲು ಹಾಡಿಸಿ ರೆಕಾರ್ಡ್ ಅನ್ನ ಮಾಡ್ಕೊಳ್ತಾ ಇರ್ತಾರೆ. ನಂತರ ಸ್ಟಾರ್ ಸಿಂಗರ್ ಬಂದು ಆ ಹಾಡನ್ನ ಒಮ್ಮೆ ಕೇಳಿದ ನಂತರ ಮುಂದಿನ ಕ್ಷಣದಲ್ಲಿ ಆ ಹಾಡನ್ನ ಹಾಡ್ತಾ ಇರ್ತಾರೆ. ಆಗ ಪ್ರೀತ್ಸೆ ಎಂಬ ಕನ್ನಡ ಸಿನಿಮಾಕ್ಕೆ ಹಂಸಲೇಖ ಸಂಗೀತವನ್ನ ನೀಡ್ತಾ ಇರ್ತಾರೆ. ಅದರ ಟೈಟಲ್ ಹಾಡನ್ನ ಹೇಮಂತ್ ಎಂಬ ಗಾಯಕರು ಆ ಟೈಟಲ್ ಸಾಂಗ್ ಅನ್ನ ಹಾಡಿಸಿ ರೆಕಾರ್ಡ್ ಕೂಡ ಮಾಡಿರ್ತಾರೆ. ಅದೇ ಹಾಡನ್ನ ಹಾಡಲು ಬಾಲು ಸರ್ ಚೆನ್ನೈಯಿಂದ ಬೆಂಗಳೂರಿಗೆ ಬಂದಿರ್ತಾರೆ. ಆ ಹಾಡನ್ನ ಕೇಳಿ ತುಂಬಾ ಖುಷಿಯನ್ನು ಕೂಡ ಪಟ್ಟು, ಹೇಮಂತ್ ಎಷ್ಟೊಂದು ಚೆನ್ನಾಗಿ ಹಾಡ್ತೀರಾ ಅಂತ ದಯವಿಟ್ಟು ಅವರ ಬಾಯಿಂದಲೇ ಹಾಡಿಸಿ ಅಂತ ಹೇಮಂತ ಬೆನ್ನನ್ನ ತಟ್ಟಿ ಸಂಭಾವನೆಯನ್ನ ಪಡೆಯದೆ ಹಿಂದೆ ಹೋಗಿದ್ದಂತಹ ನಿದರ್ಶನಗಳು ಕೂಡ ಇದೆ. ಅದರಿಂದ ಕನ್ನಡಕ್ಕೆ ಹೇಮಂತ್ ಎಂಬ ಒಬ್ಬ ಒಳ್ಳೆಯ ಗಾಯಕ ಸಿಕ್ಕಿದ್ದಂತಹ ಇಂತಹ ಘಟನೆಗಳು ನೂರಾರು ದೊರೀತಾ ಹೋಗ್ತವೆ. ಮೂಡಬಿದ್ರೆಯ ಆಳ್ವಾಸ್ ವಿರಾಸತ್ ಕಾರ್ಯಕ್ರಮದಲ್ಲಿ ಬಾಲು ಸರ್ ಹಾಡಲು ಬಂದಾಗ ಅವರ ಹಾಡುಗಳನ್ನ ಪ್ರತ್ಯಕ್ಷವಾಗಿ ಕೇಳಲು ಸಾವಿರಾರು ಮಂದಿ ಸೇರಿರ್ತಾರೆ. ಅಂದು ನಿಮ್ಮ ಫೇವರೆಟ್ ಹಾಡು ಯಾವುದು ಬಾಲು ಸರ್ ಎಂದು ನಿರೂಪಣೆ ಮಾಡುತ್ತಿದ್ದಂತಹ ಹುಡುಗಿ ಕೇಳ್ತಾಳೆ. ಒಂದು ಕ್ಷಣವೂ ಕೂಡ ಯೋಚನೆ ಮಾಡದೆ SPB ಅವರು ಮೈಕನ್ನ ಹಿಡ್ಕೊಂಡು ಹಾಡಿದ್ದು ಪವಡಿಸು ಪರಮಾತ್ಮ ಶ್ರೀ ವೆಂಕಟೇಶ ಶ್ರೀ ವೆಂಕಟೇಶ. ಪವಡಿಸು ಪರಮಾತ್ಮ. ನೋಡಿ, ದೇವರ ಬಗ್ಗೆ ತಮ್ಮದೇ ಆದಂತಹ ಶೈಲಿಯಲ್ಲಿ ಗಾಯಕರಾಗಿ ಮುಂದುವರೆದಂಥದ್ದು. ದೇವರೇ ಅವರನ್ನ ಹಾಡೋದಕ್ಕಾಗಿ ಸೃಷ್ಟಿಸಿರಬೇಕು ಎಂದು ನಮಗೆ ಅನಿಸೋದು ಸಹಜ. 54 ವರ್ಷಗಳಿಂದ ಅವರ ಧ್ವನಿ, ಸ್ವರ ಸಂಪತ್ತು, ಸಾಹಿತ್ಯ ಪ್ರಜ್ಞೆ, ಸ್ವರ ವೈವಿಧ್ಯ ಒಂದಿಷ್ಟು ಕೂಡ ಮಸುಕಾಗ್ಲಿಲ್ಲ, ಕಡಿಮೆ ಆಗಲಿಲ್ಲ. ಅವರೊಬ್ಬ ಗಾಡ್ ಗಿವನ್ ಟ್ಯಾಲೆಂಟ್ ಅಂದ್ರೂ ಕೂಡ ತಪ್ಪಾಗೋದಿಲ್ಲ. SPB ಅಂತಂದ್ರೆ ಇಂದಿಗೂ ಅದೇ ಮಾಧುರ್ಯ, ಅದೇ ಸಂಗೀತ, ಅದೇ ಮಿಮಿಕ್ ವಾಯ್ಸ್, ಅದೇ ಸೂಪರ್ ರೆಕಾರ್ಡಿಂಗ್. ಯುಗಳ ಗೀತೆಗಳನ್ನ ಹಾಡೋದ್ರಲ್ಲಿ ಅವರಿಗೆ ಅವರೇ ಸಮ ಅಂತಲೂ ಕೂಡ ಹೇಳ್ಬೋದು. ಇನ್ನು SPB ಅವರು ಜನಿಸಿದ್ದು ನೆಲ್ಲೂರು ಅನ್ನುವಂತಹ ನಗರದಲ್ಲಿ. ಅವರ ತಂದೆ SP Sambamurthy ಅವರು ಹರಿಕಥೆಯ ಕಲಾವಿದರಾಗಿರ್ತಾರೆ ಮತ್ತು ನಾಟಕದ ಪ್ರತಿಭೆಯೂ ಕೂಡ ಆಗಿರ್ತಾರೆ. ಅವರ ತಾಯಿ ಶಕುಂತಳಮ್ಮ. ದಿನವೂ ಕೂಡ ಮನೆಯಲ್ಲಿ ಅವರ ತಾಯಿ ಭಜನೆಯನ್ನ ಮಾಡ್ತಾ ಇರ್ತಾರೆ.
ಬಾಲುಗೆ ಇಬ್ಬರು ಸಹೋದರರು, SPB ಅವರಿಗೆ ಇಬ್ಬರು ಸಹೋದರರು ಇರ್ತಾರೆ, ಮತ್ತೆ 5 ಜನ ಸಹೋದರಿಯರು ಕೂಡ ಇರ್ತಾರೆ. SPB ಅವರ ತಂಗಿ SP Shailaja Bharatanatyam ಕಲಾವಿದೆ ಆಗಿರ್ತಾರೆ ಇವರು, ಮತ್ತೆ ಹಿನ್ನೆಲೆ ಗಾಯಕಿಯು ಕೂಡ ಆಗಿರ್ತಾರೆ. ಅವರು ಕನ್ನಡದಲ್ಲೂ ಬಹಳ ಹಾಡುಗಳನ್ನ ಹಾಡಿದ್ದಾರೆ. SPB ಅವರಿಗೆ ಬಾಲ್ಯದಿಂದಲೂ ಕೂಡ ಸಂಗೀತದ ಸೆಳೆತ, ಶಾಸ್ತ್ರೀಯ ಹೆಚ್ಚು ಕಲಿತವರಲ್ಲ, ಶಾಸ್ತ್ರೀಯ ಸಂಗೀತವನ್ನ ಅವರು ಹೆಚ್ಚು ಕಲಿತವರು ಅಲ್ವೇ ಅಲ್ಲ. ಹಾಗೆ SPB ಅವರೇ ಹೇಳ್ಕೊಂಡಿದ್ದಾರೆ, ಶಂಕರಾಭರಣ ಸಾಗರ ಸಂಗಮ್, ಸ್ವಾತಿ ಮುತ್ಯಂ, ರುದ್ರ ವೀಣಾ ಸಿನಿಮಾದ ಹಾಡುಗಳನ್ನ ಕೇಳಿದಾಗ ವಿಸ್ಮಯ ಕೂಡ ಮೂಡುತ್ತೆ. SPB ಅವರಿಗೆ ಶಾಸ್ತ್ರೀಯ ಸಂಗೀತದ ಗಂಧದ ಗಾಳಿ ಕೂಡ ಇಲ್ಲ. ಈ ರೀತಿಯಾಗಿ ಅಪಮಾನ ಮಾಡಿದಂತಹ ಬಹಳ ದೊಡ್ಡ ಒಬ್ಬ ಸಂಗೀತ ದಿಗ್ಗಜ ಅವರ ಶಂಕರಾಭರಣ ಸಿನಿಮಾದ ಹಾಡುಗಳನ್ನ ಕೇಳಿದ ಮೇಲೆ ಅವರ ಹತ್ತಿರ ಹೋಗಿ ಕ್ಷಮೆಯನ್ನ ಯಾಚಿಸ್ತಾರೆ. ಕ್ಷಮೆ ಕೇಳಿದಂತಹ ಘಟನೆಯು ಕೂಡ ನಡೆದಿತ್ತು. SPB sir ಅವರು ಕಲಿಕೆಯಲ್ಲಿ ಮಹಾಬುದ್ಧಿವಂತರು. ಪ್ರತಿ ಸಲವೂ ಕೂಡ ತನ್ನ ತರಗತಿಯಲ್ಲಿ ಪ್ರಥಮ ಸ್ಥಾನವನ್ನ ಗಳಿಸ್ತಾ ಇರ್ತಾರೆ. ಪ್ರಥಮ ಸ್ಥಾನ ಅಂತೂ ಕಟ್ಟಿಟ್ಟ ಬುತ್ತಿ. ಅನಂತಪುರದ JNTU engineering ಕಾಲೇಜಿನಲ್ಲಿ ಮೆರಿಟ್ ಸೀಟನ್ನ ಪಡೆದು ಓದ್ತಾ ಇರ್ತಾರೆ. ಅರ್ಧ ಓದು ಸಾಗ್ತಾ ಇದ್ದಾಗ ಇವ್ರಿಗೆ ಇದ್ದಕ್ಕಿದ್ದ ಹಾಗೆ ಟೈಫಾಯ್ಡ್ ಜ್ವರ ಬಂದುಬಿಡುತ್ತೆ. ಟೈಫಾಯ್ಡ್ ಜ್ವರದ ಕಾರಣ 1.5 ತಿಂಗಳು ಕಾಲೇಜಿಗೆ ರಜೆಯನ್ನ ಹಾಕ್ತಾರೆ. ಅಲ್ಲಿಂದ ಓದುವ ಆಸಕ್ತಿ ಹೊರಟು ಹೋಗುತ್ತೆ. ಕಾಲೇಜಿಗೆ ಗುಡ್ ಬೈ ಹೇಳಿ ಆರ್ಕೆಸ್ಟ್ರಾ ತಂಡವನ್ನ ಕಟ್ಟುತ್ತಾರೆ. SPB ಅವರು ಹೇಳ್ಕೊಳ್ತಾರೆ, ನನಗೆ ಟೈಫಾಯ್ಡ್ ಬಂದದ್ದು ನಿಜವಾಗಿಯೂ ಕೂಡ ದೈವ ಇಚ್ಛೆ. ಈ ರೀತಿಯಾಗಿ ಬಾಲು ಸರ್ ಒಮ್ಮೆ ಸಂದರ್ಶನದಲ್ಲಿ ಹೇಳ್ಕೊಳ್ತಾರೆ. ಅವರ ಆರ್ಕೆಸ್ಟ್ರಾ ತಂಡವೋ ಅದು ಅದ್ಭುತ ಕಲಾವಿದರ ಸಂಗಮವೇ ಆಗಿತ್ತು. ಗಿಟಾರ್ ಮತ್ತೆ ಹಾರ್ಮೋನಿಯಂ ವಾದನದಲ್ಲಿ ಇಳೆಯರಾಜ, ಕೀಬೋರ್ಡಿನಲ್ಲಿ ಬಹಳ ಪ್ರಸಿದ್ಧ ಸಂಗೀತ ನಿರ್ದೇಶಕರಾದಂತಹ ಗಂಗೈ ಅಮರನ್, ಹಾರ್ಮೋನಿಯಂ ವಾದಕರಾಗಿದ್ದಂತಹ ಮತ್ತೊಂದು ದೈತ್ಯ ಪ್ರತಿಭೆ ಅನಿರುದ್ಧ. ಈ ತಂಡವನ್ನ ಕಟ್ಟಿಕೊಂಡು ಬಾಲು ಸರ್ ದಕ್ಷಿಣ ಭಾರತದಲ್ಲಿ ಸಾವಿರಾರು ಕಾರ್ಯಕ್ರಮಗಳನ್ನ ನೀಡ್ತಾರೆ. ಆ ಸಂದರ್ಭದಲ್ಲಿ ಬಾಲು ಸರ್ ಮಂಗಳೂರಿಗೆ ಹೋಗ್ತಾರೆ. ಬಾಲು ಸರ್ ಮಂಗಳೂರಿಗೂ ಕೂಡ ಬಂದು ಹಾಡಿದ್ರು. ಆಗ ಇಳೆಯರಾಜ ಒಬ್ಬ ಅನಾಮಧೇಯ ಗಿಟಾರ್ ವಾದಕ ಆಗಿರ್ತಾರೆ. ಒಂದು ರಾಜ್ಯ ಮಟ್ಟದ ಸಂಗೀತದ ಸ್ಪರ್ಧೆಯಲ್ಲಿ ಬಾಲು ಸರ್ ಪ್ರಥಮ ಸ್ಥಾನವನ್ನ ಗೆದ್ದಿರ್ತಾರೆ. ಯಾವಾಗ ಗೆದ್ದಿರ್ತಾರೋ ಆ ದಿನ ನಿರ್ಣಾಯಕರಾಗಿ ಇದ್ದವರು the legends Ghantasala ಮತ್ತೆ ಕೋದಂಡಪಾಣಿ. ಅಂದು ಬಹುಮಾನ ವಿತರಣೆ ಮಾಡಿದಂತಹ ಕೋದಂಡಪಾಣಿಯವರು ಬಾಲು ಸರ್ ಬೆನ್ನನ್ನ ತಟ್ತಾರೆ. ಹುಡುಗ ಚಂದ ಹಾಡ್ತೀಯ, ನನ್ನ ಸಂಗೀತ ನಿರ್ದೇಶನದ ಮರ್ಯಾದಾ ರಾಮಣ್ಣ ಸಿನಿಮಾ ಬರ್ತಿದೆ, ಒಂದು ಹಾಡು ನೀನು ಹಾಡ್ತೀಯಾ ಅಂತ ಕೇಳಿದಾಗ ಬಾಲು ಸರ್ಗೆ ನಂಬೋದಕ್ಕೆ ಕಷ್ಟ ಆಗುತ್ತೆ. ಮೊದಲ ಹಾಡನ್ನ ಕಣ್ಣು ಮುಚ್ಚಿ ಒಂದೇ ಉಸಿರಿನಲ್ಲಿ ಹಾಡು ಮುಗಿಸ್ತಾರೆ. ಆದ್ರೆ ಕೋದಂಡಪಾಣಿ ಸರ್ ಗುಡ್ ಹೇಳುವ ಮೊದಲು ನಾನು ನರ್ವಸ್ ಆಗಿದ್ದೆ ಅಂತ ಅವರು ಒಂದು ಸಂದರ್ಶನದಲ್ಲೂ ಕೂಡ ಹೇಳ್ತಾರೆ. ಹಾಗೆ SPB ಅವರು ಡಬ್ಬಿಂಗ್ ಮತ್ತು ವಾಯ್ಸ್ ಓವರ್ ಕಲಾವಿದರಾಗಿ ಕೂಡ ಮಿಂಚಿದ್ದಾರೆ. ಕಮಲ್ ಹಾಸನ್, ರಜನಿಕಾಂತ್, ವಿಷ್ಣುವರ್ಧನ್, ಗಿರೀಶ್ ಕಾರ್ನಾಡ್, ಅನಿಲ್ ಕಪೂರ್ ಮೊದಲಾದವರಿಗೆ ತೆಲುಗಿನಲ್ಲಿಯೂ ಕೂಡ ಧ್ವನಿಯನ್ನು ನೀಡಿದ್ದಾರೆ. ಅವರಿಗೆ ಬೆಸ್ಟ್ ಡಬ್ಬಿಂಗ್ ಆರ್ಟಿಸ್ಟ್ ಎಂಬ ರಾಜ್ಯ ಪ್ರಶಸ್ತಿಯು ಕೂಡ ತೆಲುಗಿನಲ್ಲಿ ದೊರೆತಿದೆ. ಅದೇ ರೀತಿ ಅವರು ನಟರಾಗಿ, ನಿರ್ಮಾಪಕರಾಗಿ, ಸಂಗೀತ ನಿರ್ದೇಶಕರಾಗಿಯೂ ಕೂಡ ಸೈ ಎನಿಸಿಕೊಂಡಿದ್ದಾರೆ. 4 ವಿವಿಧ ಭಾಷೆಗಳಲ್ಲಿ ಒಟ್ಟು 6 ರಾಷ್ಟ್ರ ಪ್ರಶಸ್ತಿಯನ್ನು ಪಡೆದ ಏಕೈಕ ಭಾರತೀಯ ಗಾಯಕ ಅಂತಂದ್ರೆ ಅದು ನಮ್ಮ SPB sir ಅವರು. ಅವರಿಗೆ ಕರ್ನಾಟಕ ಮತ್ತೆ ಆಂಧ್ರ ಪ್ರದೇಶ ಎರಡೂ ರಾಜ್ಯಗಳ ರಾಜ್ಯ ಪ್ರಶಸ್ತಿಗಳು ಕೂಡ ದೊರೆತಿದೆ. 2016ರಲ್ಲಿ SPB ಅವರಿಗೆ Indian film personality of the year ಅನ್ನುವಂತಹ ಪ್ರಶಸ್ತಿಯು ಕೂಡ ಲಭಿಸಿದೆ. ರಾಷ್ಟ್ರ ಪ್ರಶಸ್ತಿ, ಪ್ರತಿಷ್ಠಿತ ರಾಷ್ಟ್ರ ಪ್ರಶಸ್ತಿ ಅಂತಲೇ ಹೇಳ್ಬೋದು. ಭಾರತ ಸರ್ಕಾರವು ಅವರಿಗೆ ಪದ್ಮಶ್ರೀ ಮತ್ತೆ ಪದ್ಮ ಭೂಷಣ ಪ್ರಶಸ್ತಿಯನ್ನು ಕೂಡ ನೀಡಿ ಗೌರವಿಸಿದೆ. ಮತ್ತೆ NTR ರಾಷ್ಟ್ರ ಪ್ರಶಸ್ತಿಯು ಕೂಡ ಅವರಿಗೆ ದೊರೆತಿದೆ. ಆದ್ರೆ ಇವತ್ತಿಗೂ ಕೂಡ, ಇಂದಿನ ದಿನದವರೆಗೂ ಕೂಡ ಬೇಡಲ್ಲ, ಓಕೆ ಇರ. ಬಾಲು ಸರ್ ಈ ವರ್ಷದ ಮೇ ತಿಂಗಳಿನಲ್ಲಿ ಇಳೆಯರಾಜ ಸಂಗೀತ ನೀಡಿದಂತಹ ವಿಡಿಯೋ ಸಾಂಗ್ ಭರತ ಭೂಮಿಯನ್ನ ಹಾಡಿದ್ರು. ಅದು ಕೋವಿಡ್ ವಾರಿಯರ್ಸ್ಗಳಿಗೆ ಗೌರವನ್ನ ಸಲ್ಲಿಸುವಂತಹ ಹಾಡಾಗಿರುತ್ತೆ. ಅನಂತರ ಅವರಿಗೆ ಕೋವಿಡ್ ಆರೋಗ್ಯ ಸಮಸ್ಯೆಯಿಂದ ತೀವ್ರವಾಗಿ ಬಳಲ್ತಾ ಇರ್ತಾರೆ. ನಂತರ ಆಸ್ಪತ್ರೆಗೆ ಸೇರ್ಬೇಕಾಗತ್ತೆ. ಆದ್ರೆ ಸಂಗೀತ ದಿಗ್ಗಜ ಸಂಗೀತ ಚಿಕಿತ್ಸೆಯನ್ನು ಕೂಡ ಕೊಡ್ತಾರೆ. ಎಷ್ಟೇ ಪ್ರಯತ್ನವನ್ನ ಪಟ್ಟರೂ ಕೂಡ ಬಾಲು ಸರ್ ಅವ್ರನ್ನ ಮತ್ತೆ ನಾವು ಕರ್ಕೊಂಡು ಬರೋದಕ್ಕೆ ಆಗೋದಿಲ್ಲ. ಯಾಕಂದ್ರೆ ಮರಳಿ ಬಾರದ ಊರಿಗೆ ಅವರು ಹೋಗಿದ್ದಾರೆ. ಮತ್ತೆ ಅವರು ಇದೇ ನಮ್ಮ ಭರತ ಪುಣ್ಯ ಭೂಮಿಯಲ್ಲಿ ಜನಿಸ್ಲಿ, ನಮ್ಮ ಭಾರತ ದೇಶದ ಪುಣ್ಯ ಭೂಮಿಯಲ್ಲಿ ಮತ್ತೆ ಅವರು ಹುಟ್ಟಿ ಬರಲಿ. ಅವರ ಆತ್ಮಕ್ಕೆ ಶಾಂತಿಯನ್ನ ಕೋರುತ್ತಾ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ಒಂದು ವಿಡಿಯೋವನ್ನು ಎಲ್ಲರಿಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಕೂಡ ನಮಸ್ಕಾರ.